ಅಣ್ಣಂದು ಜನ್ಮದ ಜೋಡಿ ಆದ್ರೆ ನಮ್ದು ಜನ ಮೆಚ್ಚಿದ ಜೋಡಿ, ಜಗ ಮೆಚ್ಚಿದ ಜೋಡಿ. ನೋಡಿ ನೀವಾದ್ರೂ ಈ ಜೋಡಿ.
ಜನ್ಮದ ಜೋಡಿ ನೀನು ಕನಕ ಕನಕ.
Guys, welcome back to Vlogger Kannadiga YouTube channel. ಇವತ್ತಿನ ಒಂದು ಕಂಟೆಂಟ್ ಏನಪ್ಪ ಅಂತ ಬಂದರೆ, ನಮ್ಮ ಗಿಲ್ಲಿ ನಟ ಅವರ ಇನ್ಸ್ಟಾಗ್ರಾಮ್ ಐಡಿಗಳು ಎಷ್ಟಿದ್ದಾವೆ ಮತ್ತು ಈ ನಿಜವಾದ ಇನ್ಸ್ಟಾಗ್ರಾಮ್ ಐಡಿ ಎಷ್ಟು ಮತ್ತು ನಿಜವಾದ ಇನ್ಸ್ಟಾಗ್ರಾಮ್ ಐಡಿ ಯಾವುದು ಹಾಗೂ ಫೇಕ್ ಆಗಿರೋ ಮತ್ತು ಇವರ ಫ್ಯಾನ್ಸ್ಗಳ ಐಡಿಗಳು ಎಷ್ಟಿದ್ದಾವೆ ಅಂತ ಬನ್ನಿ ನೋಡ್ಕೊಂಬರೋಣ. ನಮ್ಮ ಗಿಲ್ಲಿ ನಟ ಅವ್ರಿಗೆ ನಿಜವಾದ ಐಡಿ ಹೇಳಬೇಕು ಅಂದರೆ ಗಿಲ್ಲಿ ನಟ ಅಫಿಷಿಯಲ್ ಅಂತ ಇದೆ. ಇವರ ಫೇಕ್ ಐಡಿ ಹೇಳ್ಬೇಕಂದ್ರೆ ಗಿಲ್ಲಿ ನಟ, ಗಿಲ್ಲಿ ನಟ 1, ಗಿಲ್ಲಿ ನಟ DKD, Gilli ನಟ, ಗಿಲ್ಲಿ ನಟ ಕಾಮಿಡಿ, ಗಿಲ್ಲಿ ನಟ ಗಿಲ್ಲಿ ಗಗನ ಗಿಲ್ಲಿ, ಗಿಲ್ಲಿ ಗಗನ, ಗಗನ ಗಿಲ್ಲಿ ಕಾಮಿಡಿ, ಗಗನ ಗಿಲ್ಲಿ ರೀಲ್ಸು, ಗಗನ ಗಿಲ್ಲಿ ಡೈಲಾಗ್ಸು, ಗಗನ ಗಿಲ್ಲಿ, ಗಿಲ್ಲಿ ಗಗನ ಬೇಕಾದಷ್ಟಿದ್ದಾವೆ ಗೈಸ್. ಇವರ ನಿಜವಾದ ಇನ್ಸ್ಟಾಗ್ರಾಮ್ ಐಡಿ ಯಾವುದು ಅಂದರೆ ಗಿಲ್ಲಿ ನಟ ಅಫಿಷಿಯಲ್ ಅಂತ ಇದೆ. ಅದು ಬಿಟ್ಟರೆ ಇವ್ರದ್ದು ಇನ್ನೂ ಯಾವುದೇ ಒಂದು ಇನ್ಸ್ಟಾಗ್ರಾಮ್ ಐಡಿನೂ ಇಲ್ಲ ಅಂತ ಅನ್ಕೊತೀನಿ, ಇದ್ದರೂ ಇರ್ಬೋದು. ಗಗನ ಅವ್ರದ್ದು ಕೂಡ ಗಗನ ಅಫಿಷಿಯಲ್ ಅಂತ ಇದೆ. ಇವರು ರೀಲ್ಸ್ ಪೋಸ್ಟ್ಗಳು ಮಾಡಿದ್ದಾರೆ, ಅದನ್ನು ನೋಡ್ಬೋದು. ಆದರೆ ಬೇರೆಯವು ಕೂಡ ಇದ್ದಾವೆ ಇವರವು. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ guys. Thank you guys, thank you so much. ಬೆಳಗ್ಗೆ ಒಂದು ವೀಡಿಯೋ ಹಾಕಿದ್ದೆ, ಆ ವಿಡಿಯೋಗೂ ಕೂಡ ತುಂಬಾ ರೆಸ್ಪಾನ್ಸ್ ಬಂದಿದೆ ಮತ್ತು ಈ ವಿಡಿಯೋಗೂ ರೆಸ್ಪಾನ್ಸ್ ಬರುತ್ತೆ ಅಂತ ಅನ್ಕೊತೀನಿ. ಒಳ್ಳೆ ಸಪೋರ್ಟಿಂಗ್ ಕೂಡ ಮಾಡ್ತಾಯಿದ್ದಾರೆ guys. Thank you, thank you so much. 569 subscribers completed.